ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ವ್ಯಾಸರಾಯರು ಒಂದು ಹಾಡನ್ನು ಬರೀತಾರೆ, ಹರಿದಾಸರ ಸಂಘಕ್ಕೆ ಸರಿಯುಂಟೆ, ಗುರುಕಾರುಣ್ಯಕ್ಕೆ ಇನ್ನು ಪಡಿಯುಂಟೆ ಅಂತ. ಈ ಹಾಡನ್ನು ನಾನು ನಿಮಗೆ ಕೇಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ಇರುವಂಥ ತಮಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾರೇನೋ ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಈಗ ಹಾಡಿಗೆ ಹೋಗ್ತೀನಿ. ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಗುರುಕಾರುಣ್ಯಕ್ಕಿನ್ನು ಪಡಿಯುಂಟೆ. ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಗುರುಕಾರುಣ್ಯಕ್ಕಿನ್ನು ಪಡಿಯುಂಟೆ. ಹರಿದಾಸರ ಸಂಗಕ್ಕೆ ಸರಿಯುಂಟೆ. ದಾವಾನಲವ ದಾಟಿಸಿ ಕಾಡಾನೆಯ ದೇವಗಂಗೆಗೆ ತಂದು ಹೊಗಿಸಿದಂತೆ. ದಾವಾನಲವ ದಾಟಿಸಿ ಕಾಡಾನೆಯ ದೇವಗಂಗೆಗೆ ತಂದು ಹೊಗಿಸಿದಂತೆ. ಆವರಿಸಿರುವ ಷಡ್ವರ್ಗವ ತಪ್ಪಿಸಿ ಎನ್ನ ಶ್ರೀವರನ ಕರುಣಾಮೃತದಿಂದ ತೋಯಿಸುವ ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಗುರುಕಾರುಣ್ಯಕ್ಕಿನ್ನು ಪಡಿಯುಂಟೆ. ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಗುರುಕಾರುಣ್ಯಕ್ಕಿನ್ನು ಪಡಿಯುಂಟೆ. ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಗುರುಕಾರುಣ್ಯಕ್ಕಿನ್ನು ಪಡಿಯುಂಟೆ. ಹರಿದಾಸರ ಸಂಗಕ್ಕೆ ಸರಿಯುಂಟೆ. ಕಂದಿ ಬೇಸಗೆಯಲ್ಲಿ ನೊಂದ ಚಕೋರನ ಇಂದು ಬಿಂಬದ ಮುಂದೆ ನಿಲ್ಲಿಸಿದಂತೆ. ಕಂದಿ ಬೇಸಗೆಯಲ್ಲಿ ನೊಂದ ಚಕೋರನ ಇಂದು ಬಿಂಬದ ಮುಂದೆ ನಿಲ್ಲಿಸಿದಂತೆ. ಬಂದ ಹರಿ ಮಮತೆಯ ನೊಂದಿಸಿ ಎನ್ನ ಗೋವಿಂದನ ಚರಣ ಸನ್ನಿಧಿಗೆ ಸೇರಿಸುವ ಹರಿದಾಸರ ಸಂಗಕ್ಕೆ ಬಂದ ಹರಿ ಮಮತೆಯ ನೊಂದಿಸಿ ಎನ್ನಾಗೋ ವಿಂದನ ಚರಣ ಸನ್ನಿಧಿಗೆ ಸೇರಿಸುವ ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಗುರು ಕಾರುಣ್ಯಕ್ಕಿನ್ನೂ ಪಡಿಯುಂಟೆ, ಹರಿದಾಸರ ಸಂಗಕ್ಕೆ ಸರಿಯುಂಟೆ. ಕುರುಡಗೆ ದಿವ್ಯ ಅಂಜನ ಹಚ್ಚಿ ಕಣ್ಣಿತ್ತು, ತೆರ ತೆರದಲ್ಲಿ ಉಂಬ ನಿಧಿಯ ನಿತ್ತಂತೆ. ಕುರುಡಗೆ ದಿವ್ಯ ಅಂಜನ ಹಚ್ಚಿ ಕಣ್ಣಿತ್ತು, ತೆರ ತೇರದಲ್ಲಿ ಉಂಬ ನಿಧಿಯಿತ್ತಂತೆ. ಪರಮ ಮೂರ್ಖನಾದ ಎನಗೆ ಜ್ಞಾನವನ್ನಿತ್ತು, ನರಹರಿಯ ಸನ್ನಿಧಿಯಲ್ಲಿರುವ ದಾರಿಯ ತೋರು ಹರಿದಾಸರ ಸಂಗಕ್ಕೆ ಸರಿಯುಂಟೆ. ಪರಮ ಮೂರ್ಖನಾದ ಎನಗೆ ಜ್ಞಾನವನ್ನಿತ್ತು, ನರಹರಿಯ ಸನ್ನಿಧಿಯಲ್ಲಿರುವ ದಾರಿಯ ತೋರು ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಗುರು ಕಾರುಣ್ಯಕ್ಕಿನ್ನು ಪಡಿಯುಂಟೆ, ಹರಿದಾಸರ ಸಂಗಕ್ಕೆ ಸರಿಯುಂಟೆ. ಬಲೆಯ ಹಾರಿದ ಏಳೆ ಹುಲ್ಲೆಯ ಮರಿಗಳಿಗೆ ನಲವಿಂದಲಿ ತಾಯ ತೋರಿಸಿದಂತೆ. ಬಲೆಯ ಹಾರಿದ ಏಳೆ ಹುಲ್ಲೆಯ ಮರಿಗಳಿಗೆ ನಲವಿಂದಲಿ ತಾಯ ತೋರಿಸಿದಂತೆ. ಬಲು ಇಂದ್ರಿಯಗಳೆಂಬ ಸೆರೆಯನ್ನು ಬಿಡಿಸಿ ನಳಿನಾನಾಭನ ಸನ್ನಿಧಿಯಾನ ತೋರಿಸುವ ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಗುರು ಕಾರುಣ್ಯಕ್ಕಿನ್ನು ಪಡಿಯುಂಟೆ, ಹರಿದಾಸರ ಸಂಗಕ್ಕೆ ಸರಿಯುಂಟೆ. ಬಲೆಯ ಹಾರಿದ ಏಳೆ ಹುಲ್ಲೆಯ ಮರಿಗಳಿಗೆ ನಲವಿಂದಲಿ ತಾಯ ತೋರಿಸಿದಂತೆ. ಬಲೆಯ ಹಾರಿದ ಎಳೆಯ ಹುಲ್ಲೆಯ ಮರಿಗಳಿಗೆ ನಲವಿಂದಲಿ ತಾಯ ತೋರಿಸಿದಂತೆ. ಬಲು ಇಂದ್ರಿಯಗಳೆಂಬ ಸೆರೆಯನ್ನು ಬಿಡಿಸಿ ನಳಿನಾನಾಭನ ಸನ್ನಿಧಿಯನ್ನು ತೋರಿಸುವ ಹರಿದಾಸರ ಸಂಗಕ್ಕೆ ಸರಿಯುಂಟೆ. ಬಲು ಇಂದ್ರಿಯಗಳೆಂಬ ಸೆರೆಯನ್ನೇ ಬಿಡಿಸುತ್ತ ನಳಿನಾನಾಭನ ಸನ್ನಿಧಿಯನ್ನು ತೋರಿಸುವ ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಗುರುಕಾರುಣ್ಯಕ್ಕಿನ್ನು ಪಡಿಯುಂಟೆ, ಹರಿದಾಸರ ಸಂಗಕ್ಕೆ ಸರಿಯುಂಟೆ. ಎಡೆಯಿಲ್ಲದೆ ಹೆದ್ದೊರೆಯಲಿ ಪೋಪನ್ನ ಪಿಡಿದೆತ್ತಿ ತಟಿಗೆ ತಾನು ಸೇರಿಸಿದಂತೆ. ಎಡೆಯಿಲ್ಲದೆ ಹೆದ್ದೊರೆಯಲಿ ಪೋಪನ್ನ ಪಿಡಿದೆತ್ತಿ ತಟಿಗೆ ತಾನು ಸೇರಿಸಿದಂತೆ. ಕಡೆಗೆಟ್ಟು ಭಾವಾಬ್ದಿಯ ನಡುವೆ ಸಿಲುಕಿದೆನ್ನ ತಡೆಯದೆ ಕೃಷ್ಣ ನಂಗ್ರಿಯನು ಸೇರಿಸುವ ಹರಿದಾಸರ ಸಂಗಕ್ಕೆ ಸರಿಯುಂಟೆ. ಕಡೆಗೆಟ್ಟು ಭಾವಾಬ್ದಿಯ ನಡುವೆ ಸಿಲುಕಿದೆನ್ನ ತಡೆಯದೆ ಕೃಷ್ಣ ನಂಗ್ರಿಯ ಸೇರಿಸುವ ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಗುರುಕಾರುಣ್ಯಕ್ಕಿನ್ನು ಪಡಿಯುಂಟೆ, ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಗುರುಕಾರುಣ್ಯಕ್ಕಿನ್ನು ಪಡಿಯುಂಟೆ, ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಹರಿದಾಸರ ಸಂಗಕ್ಕೆ ಸರಿಯುಂಟೆ, ಹರಿದಾಸರ ಸಂಗಕ್ಕೆ ಸರಿಯುಂಟೆ.